ಒಂದು ಚಿಕ್ಕ ಸ್ಮೈಲ್ ಅಲ್ಲಿ ನೋಡಕ್ ಶುರು ಮಾಡಿದ್ರೆ ಎಂಡ್ವರೆಗೂ ಅದೇ ಸ್ಮೈಲ್ ಇಟ್ಕೊಂಡು ನೋಡ್ತೀರಾ ಅದು ಫಾರ್ ಶೂರ್.
ಸೊ ಸಾಂಗ್ ಅಲ್ಲಿ ನೋಡಿದಂತ ಕಪಲ್ ಲವ್ ಕಪಲ್, ಇಲ್ಲಿ ಪೋಸ್ಟ್ ಅಲ್ಲಿ ಕೂತಿರುವಂತ ಕಪಲ್ ಮ್ಯಾರಿಡ್ ಅನ್ನಿಸ್ತಾ ಇದೆ ನನಗೆ.
ಮುಖ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಿಮ್ಗೆ.
ಮುಖ ನೋಡ್ ಮುಖ ನೋಡ್ತಾರೆ ಜಗಳ ಆಡ್ಕೊಂಡ್ ಕೂತಿಯಾರ ಇವ್ರು ಅಂತ ಗೊತ್ತು.
ಇದು ಏನಕ್ಕೆ ಇದನ್ನ ಕೇಳ್ತಾ ಇದೀನಿ ಅಂತಂದ್ರೆ, ಅವರು ರಿಜಿಸ್ಟರ್ ಮಾಡಿದ್ದಾರೆ, ತುಂಬಾ ತಲೆ ಉಪಯೋಗಿಸಿದ್ದಾರೆ. for registration ಅಂದ್ರೆ ಏನಿರ್ಬೋದು ಜನಕ್ಕೆ ತೋರಿಸ್ಬೋದು ಅನ್ನೋದು. ಈ ಪೋಸ್ಟರ್ ಬಗ್ಗೆ ನಿಮ್ಮಿಬ್ಬರ ಅಭಿಪ್ರಾಯ ಏನು?
ನನಗೆ ಆಕ್ಚುಲಿ ನನಗೆ ತುಂಬಾ ಇಷ್ಟ ಆಗಿರುವಂತ ಪೋಸ್ಟರ್ ಇದು, because it it is creating a lot of curiosity. ನೀವು ಕೇಳ್ದಂಗೆ ನನ್ ಕೇಳ್ತಾರೆ ಜನ ಅಂತ ನನ್ಗೊಂದು.
ಹ್ಮ್ ಎಕ್ಸಾಕ್ಟ್ ಎಕ್ಸಾಕ್ಟ್ಲಿ.
ಸೊ ನಾನು I was insisting sir ಈ ಪೋಸ್ಟರ್ ಯೂಸ್ ಮಾಡಿ because it is creating curiosity ಅಂತ.
ಎಲ್ಲ ಟಪಲ್ ಸೆಕ್ಷನ್ ಅಲ್ಲಿ ಎಲ್ಲ ಕೂತಾಗಿದೆ ನೀವಿಬ್ರು. ಯಾವ್ದೋ ಡಾಕ್ಯುಮೆಂಟ್ಸ್ ಹುಡುಗ ಟಪಲ್ ಸೆಕ್ಷನ್ ಅಂತ ಇರುತ್ತೆ ಗವರ್ಮೆಂಟ್ ಆಫೀಸಲ್ಲಿ, ಈ ಹಳೆ ಡಾಕ್ಯುಮೆಂಟ್ಸ್ ಇವೆಲ್ಲ ಇಟ್ಟಿರುವಂತದ್ದು.
ಎಲ್ಲಿ
ಇಲ್ಲ, ಅದೇ ಯೂಶಲಿ ಏನಾಗುತ್ತೆ, ಲವ್ ಮಾಡಿ ಮದ್ವೆ ಆದ್ರೆ ಮುಗೀತು, ಹ್ಯಾಪಿಲಿ ಎವರ್ ಮ್ಯಾರಿಡ್ ಅಂತ ಒಂದು ಟರ್ಮ್ ಇದೆ. ಬಟ್ ಆಕ್ಚುಲಿ ಜೀವನ ಸ್ಟಾರ್ಟ್ ಆಗೋದು ಮದ್ವೆ ಆದ್ಮೇಲೆ, ಕರೆಕ್ಟ್ ಅಲ್ವಾ?
ಹೌದು ಹೌದು ಹೌದು
ಸೊ ಇದು ಜೀವನ ಸ್ಟಾರ್ಟ್ ಆಗೋ ಟೈಮ್ ಅನ್ಕೋತೀನಿ.
ಸೊ ಆಗಿದೆ ಆಗಿದೆ
ಆಗಿದೆ.
ಆಗಿದೆಯಾ ಅದು? ಅದಕ್ಕೆ ಮ್ಯಾರಿಡ್ ಕಪಲ್ ತಾನೇ ಅದು ಹಂಗಾದ್ರೆ.
ಅದು ಏನೇನಾಗಿದೆ ನೋಡ್ಬೇಕು ಸಿನಿಮಾದಲ್ಲಿ.
Because ಮದ್ವೆ ಆದ್ಮೇಲೆ ನಮ್ಗೆ ಒಬ್ರನ್ನೊಬ್ರು ತೀರಾ ಅರ್ತ್ಕೊಳ್ಳೋದು ಯೂಶಲಿ ಹಂಗೆ.
ಹ್ಮ್
ಎಷ್ಟೇ ವರ್ಷ ರಿಲೇಶನ್ಶಿಪ್ ಅಲ್ಲಿ ಇದ್ರು ಕೂಡ ಪ್ರಾಪರ್ ಆಗಿ ಎಕ್ಸಾಕ್ಟ್ ಆಗಿ ಗೊತ್ತಾಗೋದು ನಮ್ಮ ಮದ್ವೆ ಆದ್ಮೇಲೆ.
ಒಂದು ಎಷ್ಟೇ ವರ್ಷ ಲವ್ ಮಾಡಿದ್ರು ವ್ಯಾಲಿಡ್ ಅಲ್ಲ, ಅದಕ್ ಮೀನಿಂಗೇ ಇಲ್ಲ, ಎಸ್ಪೆಷಲಿ ನಮ್ಮ ಸೊಸೈಟಿಯಲ್ಲಿ. ಮದ್ವೆ ಆದ್ಮೇಲೆ ಎಲ್ಲಾ ರಿಯಾಲಿಟಿಗಳು ಆಚೆ ಬಂದು I think it it's very, ಅಂದ್ರೆ ನೀವು ಒಬ್ರನ್ನೊಬ್ರು ತುಂಬಾ ಈಗ ಎಕ್ಸ್ಪ್ಲೋರ್ ಮಾಡಿಲ್ಲ ಅಂದ್ರೆ wedding will come as a surprise and shock.
ಹಾ ಎಕ್ಸ್ಪ್ಲೋರ್. hmm Exactly.
So I think ಎಲ್ಲಾ ಕಪಲ್ಗಳು ದೆಲ್ ಗೋ ಥ್ರೂ this. ಇದಕ್ಕೆ ನಾವ್ ಹೇಳ್ತೀವಿ ತುಂಬಾ ರಿಲೇಟ್ ಆಗುವಂತ ಸಿನಿಮಾ ಇದು ಅಂತ. ಬಟ್ I think C ಕೆಲವ್ರಿಗೆ ಅದು ಫೈನಾನ್ಷಿಯಲ್ ಆಸ್ಪೆಕ್ಟ್ ಅಲ್ಲಿ ವೇರಿ ಆಗುತ್ತೆ, ಅಂದ್ರೆ ರಿಯಾಲಿಟಿ ಗೊತ್ತಿರಲ್ಲ. ಕೆಲವ್ರಿಗೆ ಅದು ಮೆಂಟಾಲಿಟಿ ವೈಸ್ ಗೊತ್ತಾಗುತ್ತೆ, ಕೆಲವ್ರಿಗೆ ಹ್ಯಾಬಿಟ್ಸ್ ಗೊತ್ತಾಗುತ್ತೆ. I think it varies. But ಈ ಸಿನಿಮಾದಲ್ಲಿ ಆ ತರದ್ ಒಂದು ವಿಚಾರ ಅಂದ್ರೆ you can't take your part of a granted. ಮದ್ವೆ ಆಗೋಯ್ತು ಬಿಡು, ಇವಳು ಮನೇಲಿ ಇದ್ದಾಳೆ, ಮದ್ವೆ ಆಯ್ತು ಬಿಡು, ಇವ್ನು ಇನ್ನೇನ್ ಇಲ್ಲೇ ಇರ್ತಾನಲ್ಲ, ಬೆಳಗ್ಗೆ ರಾತ್ರಿ ನೋಡ್ಬೇಕು ಇಪ್ಪತ್ನಾಲ್ಕು ಗಂಟೆ ಅಂತ ಎಫರ್ಟ್ ಹಾಕ್ತಲೇ ಹೋದ್ರೆ somewhere will they lose it, they lose connection.
loose.
That connection is very important.
hmm
ಇವಾಗ ಬಿಡೋ, ಅಯ್ಯೋ ಅವ್ನ್ಗೇನ್ ಹೇಳೋದು, ಇವಳ್ಗೇನ್ ಹೇಳೋದು, ಎಲ್ಲರೂ ಅವ್ರವ್ರ ಸಿ ಎಲ್ಲ ಇವಾಗ ಇಂಡಿಪೆಂಡೆಂಟ್ ಹುಡುಗ ಇಂಡಿಪೆಂಡೆಂಟ್, ಅವ್ರು ಅವ್ರ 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 ಕೆಲಸ ಬಿಸಿ, ಇವ್ರ ಇವ್ರ ಕೆಲಸ busy. If you not making time, ಅದೇ ಪ್ರೀತಿ ಮಾಡ್ಬೇಕಾದ್ರೆ ಟೈಮ್ ಮಾಡ್ಕೊಂಡು ಮೀಟ್ ಮಾಡಿ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದು ಎಲ್ಲ ಸ್ವೀಟ್ ಆಗಿದ್ದು ಆ ಮೈಂಡ್ ಸೆಟ್ಟಿಗೆ ಮೈಂಡ್ ರೆಡಿ ಇರುತ್ತೆ.
ಹ್ಮ್ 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 ಹ್ಮ್
Mind is not ready to take the negative side. So ಅಲ್ಲೆಲ್ಲೋ ಒಂದ್ ಕಡೆ ಅಂದ್ರೆ ಇದ್ರ ಬಗ್ಗೆ ತುಂಬಾ ಸಿನಿಮಾಗಳು ಬಂದಿರುತ್ತೆ, but every every sequence is different, every film is different ಅಲ್ವಾ?
hmm hmm hmm
So I think ಅದನ್ನೆಲ್ಲ ಒಂದ್ ಕಡೆ ಚೆನ್ನಾಗಿ ಹೇಳ್ಕೊಂಡು ಹೋಗಿದೀವಿ ಅನ್ಸುತ್ತೆ ಸಿನಿಮಾದಲ್ಲಿ.
Yes, exactly. ಓಕೆ, ಪೃಥ್ವಿ ಅವ್ರಿಗೆ for registration ಯಾಕೆ ಈ ಸಿನಿಮಾಗೆ ಅಂತ?
ಟೈಟಲ್ ನೀವು ಅದೇ ಆ, ಈಗ ಗಾಡಿ ಅಥವಾ ಜಾಗ ರಿಜಿಸ್ಟರ್ ಆಗೋವರೆಗೂ ಅದು ನಿಮ್ದಲ್ಲ, ಕರೆಕ್ಟ್ ತಾನೆ?
ಎಸ್,
ರಿಜಿಸ್ಟರ್ ಆದ್ಮೇಲೆ ನಿಮ್ದು.
ಮದ್ವೆ ಮದ್ವೆನೂ ರಿಜಿಸ್ಟರ್ ಆಗ್ಬೇಕು ಅಂತ
ಹಾ, ಮದುವೆ ರಿಜಿಸ್ಟರ್ ಆಗಬೇಕು.
ಡೆಫಿನೆಟ್ಲಿ.
ಅದು ಆ ಪರ್ಟಿಕ್ಯುಲರ್ ಟರ್ಮ್ ಅನ್ನೋದಕ್ಕಿಂತ ಈಗ ಒಬ್ಬರು
ಅಲ್ಲ, ರಿವೀಲ್ ಮಾಡ್ಬಿಡ್ತೀನಿ ಅಂತ ಏನಾದ್ರು.
ಇಲ್ಲ ರಿವೀಲ್.
ಅಲ್ಲ, ಮದ್ವೆನೂ ಅಲ್ಲ, ಮದ್ವೆ ಜೊತೆಗಿರ್ತೀವಿ ಅಂದ್ರೆ ರಿಜಿಸ್ಟರ್ ಆಗ್ಬೇಕು, ಬಿಟ್ಟೋಗ್ತೀವಿ ಅಂದ್ರೆ ಡೈವರ್ಸ್ ರಿಜಿಸ್ಟರ್, ಡಿವೋರ್ಸ್ ರಿಜಿಸ್ಟರ್ ಆಗ್ಬೇಕು, ಎಲ್ಲ ರಿಜಿಸ್ಟರ್ ಆಗ್ಬೇಕು ಒಟ್ನಲ್ಲಿ.
ಸೊ ಯಾವ್ದೊಂದು ರಿಲೇಶನ್ಶಿಪ್
ಓಕೆ, ಎಲ್ಲೋ ಒಂದ್ ಕಡೆ ಸಿಗ್ತಾ ಇದೆ ಪಾಯಿಂಟ್.
ಯಾವ್ದೊಂದು ರಿಲೇಶನ್ಶಿಪ್ ಗಟ್ಟಿಯಾಗಿರ್ಬೇಕು ಅಂತಂದ್ರೆ ಮನ್ಸಲ್ಲಿ ರಿಜಿಸ್ಟರ್ ಆಗ್ಬೇಕು ಆ ರಿ- ಆ- ಆ- ಆ ಸಂಬಂಧ ಅನ್ನೋದು.
Yes yes sir, yes yes sir.
ಸೊ ನಮ್ಮ ಸಿನಿಮಾದ ಬೇಸಿಕ್ ಒಂದು ಥೀಮ್ ಅಂತ ಹೇಳಿದ್ರೆ ಅದೇ, ಮನ್ಸಲ್ಲಿ ಒಬ್ರಿಗೊಬ್ರು ರಿಜಿಸ್ ಕನ್ವಿಕ್ಷನ್ ಇರಬೇಕು, ರಿಜಿಸ್ಟರ್ ಆಗಬೇಕು.
ಕನ್ವಿಕ್ಷನ್ ಇರ್ಬೇಕು.
ಆವಾಗಲೇ ಅದು ಲಾಂಗ್ ರನ್ ಹೋಗುತ್ತೆ. ಯಾವುದೇ ಒಂದು ರಿಲೇಶನ್ಶಿಪ್ ಅನ್ನೋದು ಫಾರ್ ಎವರ್ ಫಾರ್ ಎವರ್ ಅನ್ನೋದು ಯಾವ್ದು ಇಲ್ಲ ಈ term, but but long run ಅಂದ್ರೆ ಒಂದು ಸ್ಮೂತ್ ರನ್, ಲಾಂಗ್ ರನ್ ಎಲ್ಲ ಆಗೋದು ಮನ್ಸಲ್ಲಿ ಇಬ್ರಿಗೂ ಆ ಸಂಬಂಧ, ಆ ಪ್ರೀತಿ ರಿಜಿಸ್ಟರ್ ಆದಾಗ ಅಂತ. ಸೊ ಅದು ಈ ಸಿನಿಮಾದಲ್ಲಿ ನಮ್ಮ ನಿರ್ದೇಶಕರು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಅವ್ರ ನಿರ್ದೇಶಕರು ಪ್ರೊಡ್ಯೂಸರ್ಗೂ ಅಂತ ಲವ್ ಎಲ್ಲ ಇತ್ತ ಅಂತ.
So ಈಗ ಸಿನಿಮಾ ಬಗ್ಗೆ ಹೋಗೋದಾದ್ರೆ ಕಂಪ್ಲೇಂಟ್, ಇನ್ನೊಂದು ಕಂಪ್ಲೇಂಟ್ ಏನು ಅಂತಂದ್ರೆ ಇಪ್ಪತ್ತ್ ಮೂರಕ್ಕೆ ರಿಲೀಸ್ ಆಗ್ತಾ ಇದೆ. February is completely dedicated to lovers, couples, something like ಎಲ್ಲ ಮದುವೆ ಆಗಿರೋರು ಇರ್ಬೋದು, ಮದುವೆ ಆಗದಿರೋರು ಇರ್ಬೋದು.
ಹ್ಮ್
ಸೊ ಇಪ್ಪತ್ತ್ ಮೂರಕ್ಕೆ ಬರ್ತಾ ಇರುವಂತಹ ಸಿನಿಮಾ ಇನ್ನು ಟ್ರೈಲರು ಟೀಸರ್ ಆಗ್ಲಿ ಯಾಕೆ ಬಿಡ್ತಲ್ಲ, ಬರೀ ಸಾಂಗ್ಸ್ ಮಾತ್ರ.
ಇಲ್ಲ, ಇದು ಕಂಪ್ಲೇಂಟ್ ಅಂತ ಗೊತ್ತೇ ಇರ್ಲಿಲ್ಲ ನಂಗೆ, ಇವಾಗ್ಲೇ ಗೊತ್ತಾಗ್ತಾ ಇರೋದು.
ಅದೊಂದು ಕಾಮೆಂಟ್ಸ್ ಇದೆ.
I think ನವೀ ನಿರ್ದೇಶಕರು ನಿರ್ದೇಶಕರನ್ನ ಕೇಳ್ಬೇಕು, ನಾನು ಅಷ್ಟೊಂದು ಅದಕ್ಕೆ ಗಮನ ಕೊಟ್ಟಿಲ್ಲ.
ಹ್ಮ್
ಬಟ್ ಒಂದು ಚಿಕ್ಕ ತುಣುಕನ್ನ ಬಿಟ್ಟಿದ್ರು, ಅದನ್ನ I think ಸಾಂಗ್ ಬಿಟ್ಟೆಲ್ಲ ಆಡ್ ಮಾಡಿದ್ದಾರೆ.
ಬಿಟ್ಟು ಹಾ ಹೌದೌದು ಹ್ಮ್
ಟ್ರೇಲರ್ ರಿಲೀಸ್ ಲೆವೆಂತ್ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದ್ ನಮ್ ಥಿಂಕಿಂಗ್ ಏನಿತ್ತು ಅಂತ ಅಂದ್ರೆ, ಒಂದ್ ಟೀಸರ್ ಬಿಟ್ಬಿಟ್ಟು ಮತ್ತೆ ಟ್ರೇಲರ್ ಬಿಡೋದು ಅಂದ್ರೆ ರೀಚ್ ವೈಸ್ ತುಂಬಾ ಮಲ್ಟಿಪಲ್ ಕಾಂಟೆಂಟ್ಸ್ ಬಿಡೋದ್ ಬೇಡ, ಒಂದೇ ಸರಿ ಟ್ರೇಲರ್ ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಇನ್ಫ್ಯಾಕ್ಟ್ ಫೆಬ್ರವರಿ ರಿಲೀಸ್ ಅಂತಾನು ಇವ್ರು ಲಾಸ್ಟ್ ಮಂತ್ ಡಿಸೈಡ್ ಮಾಡಿದ್ದು. ಸೊ ಒಂದಾದ್ಮೇಲೆ ಒಂದ್ ಕಾಂಟೆಂಟ್ ಬರ್ಲಿ ಅಂತ ಪ್ಲಾನಿಂಗ್ ಅಷ್ಟೇ, ಅಂದ್ರೆ ಏನು ಕಾಂಟೆಂಟ್ ಬಿಡಬಾರ್ದು ಅಂತೇನಲ್ಲ.
ಹ್ಮ್ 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 ಹಾ, ಯಾಕಂತಂದ್ರೆ ಈಗ ನಾವು ಜನಕ್ಕೆ ರೀಚ್ ಆಗ್ಬೇಕು ಅಂತಂದ್ರೆ promotion is must and should ಅಲ್ವಾ?
ಡೆಫಿನೆಟ್ಲಿ ಡೆಫಿನೆಟ್ಲಿ
ಸೊ ಲೇಟ್ ಆದಷ್ಟು ಪ್ರಮೋಷನ್ಗೆ ಏನಾದ್ರೂ ತೊಂದರೆ ಆಗುತ್ತೆ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಸಾಂಗ್ಸ್ ಎಲ್ಲ ಅತ್ಯದ್ಭುತವಾಗಿ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಟ್ರೇಲರ್ ನೋಡಿದ್ರೆ ಇನ್ನೊಂದ್ ಸ್ವಲ್ಪ ಕ್ಯೂರಿಯಾಸಿಟಿ ಬಿಲ್ಡಪ್ ಆಗುತ್ತೆ ಜನಗಳಿಗೆ ಅನ್ನೋದೊಂದು ಅದ್ರ.
ಡೆಫಿನೆಟ್ಲಿ. ಇಲ್ಲ, ಆಕ್ಚುಲಿ ಫೋರ್ಟೀನ್ತ್ ವ್ಯಾಲೆಂಟೈನ್ಸ್ ಡೇ ದಿನ ಮಾಡೋಣ ಅಂತ ಇದ್ರು, ನಾವ್ ಒಂದ್ ಸ್ವಲ್ಪ ಇನ್ನೂ ಬೇಗ ಮಾಡೋಣ ಅಂತ ಡೇಟ್ ನ ಮುಂದಕ್ಕೆ ಹಾಕಿದ್ವಿ. ಅಂದ್ರೆ ಲೇಟ್ ಆಗುತ್ತೆ ಅನ್ನೋ ಒಂದ್ ಕಾರಣಕ್ಕೆ, ಆಲ್ರೆಡಿ ಲೇಟ್ ಆಗಿದೆ ಬೇಡ ಅಂತ.
ಹ್ಮ್ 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 ಹ್ಮ್
ಸೊ ಆತರ ಏನು ಕ್ಯಾಲ್ಕುಲೇಟಿವ್ ಆಗಿ ಬಿಡಬಾರ್ದು ಅಂತ ಏನ ಥಿಂಕ್ ಮಾಡಿಲ್ಲ. ಜಸ್ಟ್ that ಈ ಸಾಂಗ್ ಗೊತ್ತಿತ್ತು ನಮ್ಗೆ, ಸಾಂಗ್ ತುಂಬಾ ವರ್ಕ್ ಆಗುತ್ತೆ ನಮ್ಗೆ ಅಂತ. ಸೊ ಸಾಂಗ್ ಆಗಿ ಒಂದ್ ವಾರಕ್ಕೆ ಟ್ರೇಲರ್ ಅಂತ ಡಿಸೈಡ್.
ಓಕೆ, ಒಳ್ಳೇದಾಗ್ಲಿ. ಸೊ ಇಪ್ಪತ್ಮೂರನೇ ತಾರೀಕೆ ಬರ್ತಾ ಇದೆ ಸಿನಿಮಾ, ಫೆಬ್ರವರಿ ಇಪ್ಪತ್ಮೂರನೇ ತಾರೀಕು. ವೀಕ್ಷಕರಿಗೆ ಏನಾರು ಹೇಳೋದಿದ್ರೆ ಪೃಥ್ವಿ ಅವ್ರ ಕಡೆಯಿಂದ.
ಅದೇ ಆ, ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ, ಒಂದು ಒಳ್ಳೆ ಮೆಸೇಜ್ ಅನ್ನ, ಈಗ ಏನ್ ಮೆಸೇಜ್ ಹೇಳ್ಬೇಕು ಪ್ರಸ್ತುತ ತುಂಬಾ ಇಂಪಾರ್ಟೆಂಟ್ ಮೆಸೇಜ್ ಆ ಸಿನಿಮಾ. ಈ ಈ ಸಿನಿಮಾ ತುಂಬಾ ಎಂಟರ್ಟೈನಿಂಗ್ ವೇ ಅಲ್ಲಿ ಹೇಳ್ತಾ ಇದೆ. ಆ, ನಂದು ಮತ್ತೆ milana nagraj ಅವರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ನಮ್ಗೆ ಅನ್ಸ್ತಾ ಇದೆ ಅವ್ರ ಆಡಿಯನ್ಸ್ ಹೇಳ್ಬೇಕು, ಬಟ್ ಆಬ್ವಿಯಸ್ಲಿ ಸಾಂಗ್ ಎಲ್ಲ ನೋಡಿದವ್ರು ಎಲ್ಲರೂ ಕೂಡ ಅದೇ ಮಾತಾಡ್ತಿದ್ದಾರೆ. ಅಂಡ್ ನಾನು ಅವಾಗಲೇ ಹೇಳಿದಾಗ ಒಂದು ಚಿಕ್ಕ ಸ್ಮೈಲ್ ಇಟ್ಕೊಂಡು ನೀವು ಸಿನಿಮಾ ನೋಡೋಕೆ ಶುರು ಮಾಡಿದ್ರೆ ಎಂಡ್ವರೆಗೂ ಅದೇ ಸ್ಮೈಲ್ ನಿಮ್ಮ ಮುಖದಲ್ಲಿ ಕಾಯಂ ಆಗಿರುತ್ತೆ. ಆ ನಂಬಿಕೆ ನಾನು ಕೊಡ್ತೀನಿ.
ಸೊ ಇಪ್ಪತ್ಮೂರನೇ ತಾರೀಕು ಕಂಪ್ಲೀಟ್ ಫ್ಯಾಮಿಲಿ ಬಂದು ಎಂಜಾಯ್ ಮಾಡೋದು ಸಿನಿಮಾ ಬರ್ತಾ ಇದೆ. For registration ಈ ಸಿನಿಮಾ ನಿಮ್ಮ ಮನಸ್ಸಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ನೀವೆಲ್ಲರೂ ಬನ್ನಿ.
ಮೇಡಮ್, ನೀವು ಹೇಳೋದಾದ್ರೆ?
ಇಪ್ಪತ್ ಫೆಬ್ರವರಿ ಇಪ್ಪತ್ತ್ ಮೂರಕ್ಕೆ ರಿಲೀಸ್ ಆಗ್ತದೆ. ಇನ್ಫ್ಯಾಕ್ಟ್ ತುಂಬಾ ಜನ ಆ, ನಿನ್ನೆ ಇನ್ಸ್ಟಾಗ್ರಾಮ್ ಲೈವ್ ಹೋದಾಗ ಫೆಬ್ರವರಿ ಫೋರ್ಟೀನ್ತ್ ಯಾಕೆ ರಿಲೀಸ್ ಮಾಡ್ತಿಲ್ಲ ಅಂದ್ರು. ಅದಕ್ಕೆ ಪೃಥ್ವಿ ಅವ್ರು ಕರೆಕ್ಟ್ ಆಗಿ ಆನ್ಸರ್ ಕೊಟ್ರು. ಫೋರ್ಟೀನ್ ಪ್ರಪೋಸ್ ಮಾಡಿರ್ತಾರೆ, ವರ್ಕೌಟ್ ಆಗಕ್ ಒಂದ್ ವಾರ ಆಗುತ್ತೆ, ಸೊ ವರ್ಕೌಟ್ ಮಾಡ್ಕೊಂಡು ಇಪ್ಪತ್ತ್ ಮೂರಕ್ಕೆ ಬನ್ನಿ ಅಂತ. ಸೊ ಎಲ್ಲರೂ ನಿಮ್ಮ ಬರೀ ನಿಮ್ಮ ಪಾರ್ಟ್ನರ್ಸ್ ಕಪಲ್ ಜೊತೆ ಅಲ್ದಲ್ಲ, ನಿಮ್ಮ ಫ್ಯಾಮಿಲಿನ ಕರ್ಕೊಂಡ್ ಬಂದ್ ನೋಡೋಂತ ಸಿನಿಮಾ. ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ ಫೆಬ್ರವರಿ ಟ್ವೆಂಟಿ ಥರ್ಡ್.
ಓಕೆ, ಒಂದೇ ಒಂದು ಕ್ವಶನ್ ಮರ್ತ್ಬಿಟ್ಟೆ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಈ ಒಂದು ಸಾಂಗ್ ಏನಿದೆ ಕದ್ದು ಕದ್ದು, ಇಪ್ಪತ್ಮೂರು ವರ್ಷಗಳ ಹಿಂದೆ ಕಂಪೋಸ್ ಮಾಡಿದಂಥ ಸಾಂಗ್ ಅಂತ ಇದು, ಅಥವಾ music tune something like that, ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ನಮಗೂ ಗೊತ್ತಿರ್ಲಿಲ್ಲ.
ನಮಗೂ ನೆನ್ನೆನೆ ಗೊತ್ತಾಗಿದ್ದು.
ಸೊ ಆ ಫೋಟೋ ರಿವೀಲ್ ಮಾಡಿದಾಗೆ ಗೊತ್ತಾಗಿದ್ದು ನನಗೂ.
ಹೌದು, ನಮಗೂ ಅವಾಗ್ಲೇ ಗೊತ್ತಾಗಿದ್ದು.
ಹೌದು, ನಿಮಗೂ ಟೀಮ್ಗೂ ಗೊತ್ತಿಲ್ವಾ ಹಾಗಿದ್ರೆ?
ಇಲ್ಲ, ಗೊತ್ತಿರ್ಲಿಲ್ಲ, ಪ್ರೊಡ್ಯೂಸರ್ಗೆ ಗೊತ್ತಿರ್ಲಿಲ್ಲ.
ಸೊ ಆ ಟ್ಯೂನ್ ಈಗ ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ವೀರ್ ಜ಼ಾರಾ ಅಫ್ಕೋರ್ಸ್ ನೀವು ನೋಡಿರ್ತೀರಿ, almost sixty seventy years back ಅದನ್ನ ಕಂಪೋಸ್ ಮಾಡಿದಂಥ ಸಾಂಗ್ ಸಖತ್ ಹಿಟ್ ಆಯ್ತು ಅದು.
ಹ್ಮ್ ಹ್ಮ್
ಹಿಟ್ ಆಗಿತ್ತು.
ಹ್ಮ್
ಸೊ ಆ ಒಂದು ಇದಕ್ಕೆ ಪ್ಯಾರಲಲ್ ಆಗಿ ಕನೆಕ್ಟ್ ಆಗಿ ಸಾಂಗ್ ಇಂದ
ಹಾಗೆ ಆಗಿ
ಹಾ.
ಏನಾದ್ರು ಆತರ ಆಗ್ಬೋದು ಅಂತ ಒಂದು ಉದ್ದೇಶದಿಂದ ಕೇಳಿದೆ ಅಷ್ಟೇ
ಹಾಗೆ ಆಗಿ
ಇಲ್ಲ, ಜನ ಇಷ್ಟಪಡ್ತಾ ಇದಾರೆ ಸಾಂಗ್ ನ.
ನಾನು.
ಅಂದ್ರೆ ಇದು visually and audio and visual ಎರಡು ಹ್ಯಾಂಡ್ ಇನ್ ಹ್ಯಾಂಡ್ ಇರೋದ್ರಿಂದ ಜನ ಇಷ್ಟಪಡ್ತಿದ್ದಾರೆ. ಅದೇ ಜನರಲಿ ಕಾಂಟೆಂಟ್ ರೀಚ್ ಆಗೋದು ಟೇಕ್ ಆಫ್ ಆಗ್ಬೇಕು, which is ಅಂದ್ರೆ ಆಗ್ತಾ ಇದೆ. ಸಾಂಗ್ ಚೆನ್ನಾಗಿ ಟೇಕ್ ಆಫ್ ಆಗ್ತದೆ. ಸೊ ಖುಷಿನೇ ನಮ್ಗೆ, ರೀಚ್ ಆದಷ್ಟು ನಮ್ಗೆ ನಟರಿಗೆ ಖುಷಿನೇ.
ಓಕೆ, ಸಿನಿಮಾ ಫೈನಲ್ ಕ್ವಶನ್ ಇದು. ನಿರ್ದೇಶಕರು ಹೊಸ ತಂಡ, ನೀವೆಲ್ಲ ಎಸ್ಟಾಬ್ಲಿಷ್ಡ್, ಸೊ ಹೇಗೆ ಇತ್ತು ಅವ್ರ ಜೊತೆ ನಿಮ್ಮ ಒಡನಾಟ? ಅವರ ಒಂದು ವಿಜುವಲೈಸೇಷನ್ ಆಗಲಿ, ವಿಷನ್ ಆಗಲಿ.
ಚೆನ್ನಾಗಿತ್ತು ಸರ್. ಯೂಶಲಿ ಏನಾಗುತ್ತೆ, ಹೊಸ ತಂಡ ಅಂದಾಗ ಅವರು ಅವರಲ್ಲಿ ಹೊಸತನ ಜಾಸ್ತಿ ಇರುತ್ತೆ.
ಹ್ಮ್
ಆಮ್, ನೀವು ಒಂದು ಎಕ್ಸ್ಪೀರಿಯನ್ಸ್ಡ್ ಟೀಮ್ ಜೊತೆ ಕೆಲಸ ಮಾಡ್ಬೇಕಾದ್ರೆ ಅಥವಾ ಹೊಸ ನಿರ್ದೇಶಕರ ಜೊತೆ ಮಾಡ್ಬೇಕಾದ್ರೆ, ಅವ್ರ ಫಸ್ಟ್ ಸಿನಿಮಾ ಅಲ್ವಾ, ಅವ್ರು ಎಲ್ಲಾ ರೀತಿ ಹೋಮ್ವರ್ಕ್ ಮಾಡಿರ್ತಾರೆ, ಎಲ್ಲಾ ಫ್ರೆಶ್ ಥಾಟ್ಸ್ ಇರುತ್ತೆ. ಅದೊಂದು ಯಾವಾಗ್ಲೂ ನಾನು ಪ್ಲಸ್ ಪಾಯಿಂಟ್ ತರಾನೇ ನೋಡ್ತೀನಿ. ಅಂಡ್ ಅವರು ನಾವು ನಮ್ ಫಸ್ಟ್ ಸಿನಿಮಾ ಅಂತ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ, which is nice.
hmm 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 Hmm
So ಚೆನ್ನಾಗಿತ್ತು sir, it was very smooth ಈ cinema experience.
Prithvi sir?
Same same obviously ನಾನು ಹೊಸಬನೇ, ನಾನು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಡಿಸ್ಕವರ್ ಆಗಿ
ಅಂದ್ರೆ ನಿಮ್ಗೆ ಹಳೆಯವರಾಗ್ಬೇಕಂದ್ರೆ ಟ್ವೆಂಟಿ ಫೈವ್ ಇಯರ್ಸ್ ಆಗ್ಬೇಕಾ?
ಇನ್ನೂ ಸ್ವಲ್ಪ ವರ್ಷ ಆಗ್ಬೇಕು.
ಇಲ್ಲ ಇಲ್ಲ ಇಲ್ಲ, you are already sir, ಹಂಗಂತಲ್ಲ, you are already established.
Diya ಆದ್ಮೇಲೆ ಫಸ್ಟ್
Already established, you are already senior Prithvi.
Diya ಆದ್ಮೇಲೆ
ಹಾ, ಸೀನಿಯರ್.
ಎಲ್ಲ interview ನೀವು ಹೆಂಗ್ ಹೇಳ್ತೀರಾ, ನನ್ಗಿಂತ ನೀವು ಐದತ್ತು ವರ್ಷ ಚಿಕ್ಕವ್ರ ತರ ಫೀಲಿಂಗ್ ಕೊಡ್ತಾ ಇದ್ದೀರಾ, which is not true.
ಹೌದು, ಮತ್ತೆ twenty five ninety eight born ನಾನು ಆಬ್ವಿಯಸ್ಲಿ.
ನಾನು ಬರಲ್ಲ.
ಇನ್ನು ತುಂಬಾ ಚಿಕ್ಕವನು, ಇನ್ನು ಜೀವನ ಸಿನಿಮಾ ನೋಡೋದು ತುಂಬಾ ಇದೆ. ಹಾಗಾಗಿ ಅಲ್ಲ, ನಾನು ದಿಯಾ ಆದ್ಮೇಲೆ ಫಸ್ಟ್ ಸಿನಿಮಾ ಇದು. ನಾನು
ಇವ್ರು ನನಗೆ ಇವ್ರ ವಯಸ್ಸೇ ಹೇಳಿಲ್ಲ ಪೂರ್ತಿ ಶೂಟ್ ಅಲ್ಲಿ. ಎರಡ್ ವರ್ಷ ಕೇಳಿದ್ದೀನಿ, ಆಮೇಲೆ ಕೇಳದೆ ಬಿಟ್ಬಿಟ್ಟೆ ನಾನು, ಕೇಳೇ ಇಲ್ಲ ಅವ್ರನ್ನ.
ಹಾ,
ನಿಮ್ಗಿಂತ ದೊಡ್ಡವನು ಹೆಂಗಿದ್ರು ಟೆನ್ಷನ್ ಮಾಡ್ಕೋಬೇಡಿ.
ಅದು ಪ್ರಶ್ನೆ ಅಲ್ಲ, ಅದ್ ಹೆಣ್ಮಕ್ಳು ವಯಸ್ಸು ಹೇಳಲ್ಲ ಸರ್, ಗಂಡ್ ಮಕ್ಳು ಹೇಳ್ಬೋದು ತಾನೆ?
ವಯಸ್ಸಲ್ಲಿ.
ಹೇಳ್ಬೋದಾ? ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು
ಬಟ್ ಹೇಳಲ್ಲ ನಾನು. ನಾನು ಇನ್ನೊಂದು ಹತ್ತು ವರ್ಷ ಹೇಳಲ್ಲ ಯಾರಿಗೂ.
ಸರ್.
ಆಮೇಲೆ.
ಹೇಳಲೇಬೇಡಿ ಸರ್.
ಹೌದು.
ನೂರು ಸಿನಿಮಾ ಆಗ್ಲಿ ಸರ್ ನಿಮ್ದು.
ಹೌದು.
ಸಿ, ನೀವೇನ್ ಕಾಣಿಸ್ತೀರಾ ಅಷ್ಟೇ ನಿಮ್ ಏಜ್ ಅಲ್ವಾ, ಸಿಂಪಲ್.
ಹಾ, ತುಂಬಾ ಚೆನ್ನಾಗಿ ಕಾಣಿಸ್ತೀರಾ ಸ್ಕ್ರೀನ್ ಅಲ್ಲಿ ಇಬ್ರು ಅಷ್ಟೇನೆ.
ಹೌದು, ಕರೆಕ್ಟ್.
ಈ ಸಿನಿಮಾ ಮುಖಾಂತರ ಜನನ್ನ ರಂಜಿಸಿ. ಸೊ ಸರ್, ನಿಮ್ಗೆ very all the best. Hattrick cinemas release ಆಗ್ತಾ ಇದೆ ಫೆಬ್ರವರಿನಲ್ಲಿ.
Hat-trick hero.
Thank you sir.
ಆ, ನನ್ನ ಕಸಿನ್ ಕೂಡ ನಿಮ್ ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿ ಹೋಗ್ಲಿ. ಆ, ಮತ್ಸ್ಯಗಂಧ ಬರ್ತಾ ಇದೆ, ಜೂಲಿ ಬರ್ತಾ ಇದೆ, for registration ಬರ್ತಾ ಇದೆ. ಸೊ ಫೆಬ್ರವರಿ ನಿಮಗೆ ಮೀಸಲಾಗ್ಬಿಟ್ಟಿದೆ. ಸೊ ಸ್ನೇಹಿತರೆ, ಇಷ್ಟೊತ್ತು ನನ್ನೊಟ್ಟಿಗೆ ಸಮಯ ಕೊಟ್ಟು ಬೇಜಾರಾಯ್ತು ಅಥವಾ ಏನಾಯ್ತೋ ಗೊತ್ತಿಲ್ಲ, ನಾನಂತೂ ತುಂಬಾ ಎಂಜಾಯ್ ಮಾಡಿದೆ interview ನ. <laughs> ಸೊ for registration ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕಿಗೆ, ಯಾರಿಗೆ ಹದಿನಾಲ್ಕನೇ ತಾರೀಕು ಲವ್ ಪ್ರಪೋಸ್ ಮಾಡಿ ಫೇಲ್ಯೂರ್ ಆಗುತ್ತೋ ಪಾಸ್ ಆಗುತ್ತೋ ಗೊತ್ತಿಲ್ಲ, ಇಪ್ಪತ್ತ್ ಮೂರನೇ ತಾರೀಕು ಬಂದು ಈ ಈ ಸಿನಿಮಾನ ನೋಡಿ.
ಎಲ್ಲರೂ ಬನ್ನಿ.
ಬರೀ ಕಪಲ್ಸ್ ಮಾತ್ರ ಬರೋದು ಬೇಡ, ಫ್ಯಾಮಿಲಿ ಕೂಡ ಬಂದ್ ನೋಡಿ.
ಅಲ್ಲ, ವರ್ಕೌಟ್ ಆದ್ರೆ ಅವ್ರ ಜೊತೆನೆ ಬನ್ನಿ, ಆಗಿಲ್ಲ ಅಂದ್ರೆ ಬೇರೆಯವ್ರ ಜೊತೆ ಬನ್ನಿ.
Okay, thank you very much madam.
Thank you sir, thank you, thank you sir.
ಒಳ್ಳೇದಾಗ್ಲಿ, ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಕಾಣ್ಲಿ.